ನಮಸ್ಕಾರ ವೀಕ್ಷಕರೇ, Chandana Vahini ಯ ಅಂದದ ಕಾರ್ಯಕ್ರಮ Shakthi. Shakthi ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಮನತುಂಬಿದ ಸ್ವಾಗತ. Shakthi ಇಂದು ಕನ್ನಡಮಯವಾಗಲಿದೆ, Kannada ಸಾಹಿತ್ಯ ಲೋಕದಲ್ಲಿ ವಿಹರಿಸಲಿದೆ. Kannada, ಕರ್ನಾಟಕ, ಕರುನಾಡು ಹಾಗೂ ಕನ್ನಡಿಗ. Kannada ಅಂದರೆ ಕೇವಲ ಭಾಷೆನ? ಖಂಡಿತ ಅಲ್ಲ, ಅದು ನಮ್ಮ ಭಾವನೆ. Kannada ಭಾಷೆ ಹಲವಾರು ವರ್ಷಗಳಿಂದ ತನ್ನದೇ ಆದಂತಹ ಸ್ಥಾನಮಾನದಲ್ಲಿ ಗೌರವಿಸಲು ಹಾಗೂ ವಿಜೃಂಭಿಸಲು ಕಾರಣ Kannada ಸಾಹಿತ್ಯ, ಸಾಹಿತಿಗಳು ಹಾಗೂ ಅವರು ನೀಡಿರುವಂತಹ ಕೊಡುಗೆ. ನಮ್ಮ ಶಕ್ತಿಯ ಅಂಗಳದಲ್ಲಿ ಸಾಹಿತ್ಯದಲ್ಲಿ ಸಾಧನೆಯ ರಥವನ್ನೇರಿ ಉತ್ತಮವಾದ ಬರಹಗಳ ಮೂಲಕ, ಕಥೆ, ಸಣ್ಣ ಕಥೆಗಳು, ಅಂಕಣಗಳು, ವಿಮರ್ಶೆಗಳ ಮೂಲಕ ವಿಭಿನ್ನರು ಎನಿಸಿಕೊಂಡಿರುವಂತಹ ಪ್ರತಿಭೆ ನಮ್ಮ ಜೊತೆ ಇದ್ದಾರೆ. ಗೀತಾ ವಸಂತ್ರವರು ಪಶ್ಚಿಮ ಘಟ್ಟದ ಶಿರಸಿಯ ಒಂಟಿ ಮನೆಯ ಕಾಟಿ ಮನೆಯಲ್ಲಿ ಬೆಳೆದವರು. ಜೊತೆಗೆ ಸದ್ಯ ತುಮಕೂರು ವಿಶ್ವವಿದ್ಯಾಲಯದ ಡಾಕ್ಟರ್ DV Gundappa ಅಧ್ಯಯನ ಕೇಂದ್ರದಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬರಮಾಡ್ಕೊಳ್ಳೋಣ ಗೀತಾ ವಸಂತ್ರವರನ್ನ. ಮೇಡಮ್ ನಮಸ್ಕಾರ.
ನಮಸ್ತೆ.
ರವಿ ಕಾಣದ್ದನ್ನ ಕವಿ ಕಂಡ ಅಂತ ಹೇಳ್ತಾರೆ. ಅದ್ಭುತವಾದ ಮಾತುಗಳು, ಕವಿವರ್ಯರಿಂದನೇ ಬಂದಿರುವಂಥದ್ದು. ನನ್ನ ಮೊದಲ ಪ್ರಶ್ನೆ ನಿಮಗೆ, ಕವಿತೆ ಅಥವಾ ಕಾವ್ಯದಲ್ಲಿ ಅಂಥ ವಿಶೇಷ ಏನಿರುತ್ತೆ? ರವಿಗೂ ಕಾಣಿಸ್ತಾ ಇರುವಂಥದ್ದು ಕವಿ ಕಣ್ಣಿಗೆ ಯಾವ ರೀತಿ ಕಾಣಿಸುತ್ತೆ ಅಂತ?
ನೀವು ಹೇಳಿದ್ದು ಕುವೆಂಪು ಅವರ ತುಂಬ ಮುಖ್ಯವಾದ ಮಾತು.
ಹೌದು.
ಬೇಂದ್ರೆ ಕೂಡ ಅದೇ ಥರದ ಮಾತಾಡ್ತಾರೆ Kannada ದಲ್ಲಿ.
ಹ್ಮ್ ಹ್ಮ್
ಅವ್ರು ಹೇಳೋದೇನು ಅಂದರೆ, ಕಾಣೋದು ಬೇರೆ, ನೋಡೋದು ಬೇರೆ, ತೋರುವುದು ಬೇರೆ ಅಂತ.
ಹ್ಮ್ ಹ್ಮ್
ಯಾಕಂದರೆ ಜೀನಿಯಸ್ ಮೈಂಡ್ ಒಂದೇ ಥರ ಯೋಚನೆ ಮಾಡುತ್ತೆ ಅನ್ನೋದಕ್ಕೆ.
ನೋಡೋದು ಅಂದರೆ ನಾವು ಸುಮ್ಮನೆ ಬಾಹ್ಯವಾಗಿ ನೋಡೋದು, ವಸ್ತುಸ್ಥಿತಿಯನ್ನು ನೋಡೋದು ಅಷ್ಟೆ. ಆದರೆ ಕಾಣೋದು ಅಂದಾಗ ಅದು ನಾವು ಒಳಗಣ್ಣಿನಿಂದ ಕಾಣೋದು.
ಹ್ಮ್ ಹ್ಮ್
ಯಾವುದೇ ಒಂದು ವಸ್ತುವಿನ ಬಾಹ್ಯ ರಚನೆ, ಬಾಹ್ಯ ಸ್ವರೂಪ ಬೇರೆ ಇರುತ್ತೆ, ಅದರ ಅಂತರಂಗನೇ ಬೇರೆ ಇರುತ್ತೆ, ಅದು ಕಣ್ಣಿಗೆ ಕಾಣಿಸದೇ ಇರಬಹುದು. ಆದ್ದರಿಂದ ನಾವು ಒಂದು ವಿಷಯದ, ಒಂದು ವಿಚಾರದ ಅಥವಾ ಒಂದು ವಸ್ತುಸ್ಥಿತಿಯ ಒಳಗನ್ನು ಹೇಗೆ ಕಾಣಬೇಕು ಅಂದರೆ ಅದು ಬರೀ ಹೊರಗಿನ ಈ ಕಣ್ಣಿನಿಂದ ಮಾತ್ರ ಕಾಣೋಕ್ಕಾಗಲ್ಲ. ಅದರಲ್ಲಿ ನಮ್ಮ ಮನಸ್ಸು, ಪ್ರಜ್ಞೆ ಎಲ್ಲವೂ ಬೆರಿಬೇಕಾಗತ್ತೆ. ಮತ್ತೊಂದು ಸೂಕ್ಷ್ಮ ನೋಟ ಅದು ಒಳಗಿನಿಂದ ಹೊಮ್ಮಬೇಕಾಗತ್ತೆ. ಹಾಗೆ ಕಾಣೋದು ಕವಿತೆ ಅಂತ.
ಹ್ಮ್ ಹ್ಮ್ ನೀವು ಈ ಒಳಗಣ್ಣಿನಿಂದ ಪ್ರಪಂಚವನ್ನ ನೋಡಿ ಬರವಣಿಗೆಯನ್ನ ಯಾವಾಗ ಪ್ರಾರಂಭಿಸಿದ್ರಿ?
ಅಂದರೆ ಬಾಲ್ಯ ನಮ್ಮನ್ನು ಒಂದು ತುಂಟತನ, ಒಂದು ಅಂತ ಗಾಢವಾಗಿ ನಮ್ಮನ್ನು ತೊಡಗಿಸುತ್ತೆ ಕೆಲವು ಸಲ.
ಹೌದು
ಆದರೆ ಕೆಲವು ಸಲ ನಾವು ಚಕ್ ಅಂತ ಅದರಿಂದ ಹೊರಗೆ ಬಂದು ಬಾಲ್ಯ ಸಹಜ ತುಂಟಾಟದಲ್ಲಿ ನಮ್ಮನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ.
ಹೌದು.
ಆದರೆ ನಿಧಾನವಾಗಿ ಬೆಳೀತಾ ಹೋದಾಗೆ ನಾವು ಬರೀ ನೋಡ್ದೇನೆ, ಬರೀ ಕಳೆದು ಹೋಗ್ದೇನೆ ನಮ್ಮನ್ನು ಅರ್ಥ ಮಾಡಿಕೊಳ್ಳುವ ಒಂದು ಒಳ ಪಯಣವನ್ನು ಶುರು ಮಾಡ್ತೀವಿ.
ಹ್ಮ್ ಹ್ಮ್
ಅದು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದಿರ್ಬೋದು, ನಮ್ಮ ಸುತ್ತಲಿನ ಸಮಾಜವನ್ನು ಅರ್ಥ ಮಾಡ್ಕೊಳ್ಳೋದಿರ್ಬೋದು, ಅಥವಾ ನಮ್ಮ ಸುತ್ತಲಿನ ಪರಿಸರವನ್ನು, ಪ್ರಕೃತಿಯನ್ನು, ಅನೇಕ ವಿದ್ಯಮಾನಗಳನ್ನು ನಿಧಾನವಾಗಿ ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ.
ಆಗ ನಮ್ಮ ನೋಟ ಬೇರೆ ಆಗ್ತಾ ಹೋಗ್ತದೆ, ನಾವು ಸ್ಪಂದಿಸೋ ರೀತಿ ಬೇರೆ ಆಗ್ತದೆ, ನಾವು ಹೇಗೆ ನೋಡ್ತೇವೋ ಹಾಗೆ ಕಾಣ್ತೇವೆ.
ಹ್ಮ್
ನೋಟದಂತೆ ಮಾಟ ಅಂತ ಹೇಳೋದಾದರೆ ನಮ್ಮ ಪರ್ಸ್ಪೆಕ್ಟಿವ್ ಹೇಗಿರುತ್ತೋ ಹಾಗೆ ನಮಗೆ ಲೋಕ ಕಾಣಿಸೋದಕ್ಕೆ ಶುರುವಾಗುತ್ತೆ. ಅದರಿಂದ ಅಂಥದ್ದೊಂದು ನೋಟಕ್ರಮ ನಿಧಾನವಾಗಿ ರೂಪುಗೊಳ್ತಾ ಹೋಗ್ತದೆ.
ಹ್ಮ್ ಹ್ಮ್
ಅದು ಒಂಥರ ಲಾಭನೂ ಹೌದು, ನಷ್ಟನೂ ಹೌದು. ಬಾಲ್ಯ ಸಹಜ ಮುಗ್ಧತೆ ಅಳೆದು ಹೋಗುತ್ತೆ.
ಹ್ಮ್ ಹ್ಮ್
ಹೊಸ ನೋಟಕ್ರಮಗಳು ನಮ್ಮನ್ನು ಒಂದು ರೀತಿ ಮೆಚೂರ್ಡ್ ಆಗಿ ಮಾಡ್ತಾ ಹೋಗ್ತವೆ. ಈ ಮೆಚುರಿಟಿ ಅನ್ನೋದು, ಅರಿವು ಅನ್ನೋದು ಸಂಕಟನೂ ಹೌದು, ಸಂಭ್ರಮನೂ ಹೌದು.
ಹ್ಮ್ ಹ್ಮ್
ಸಂಕಟ ಯಾಕೆ ಅಂದರೆ ನಮಗೆ ಈ ಪ್ರಪಂಚದ ಅರಿವಾಗ್ತಿದ್ದಾಗೆ ಅಲ್ಲಿರೋ ಎಲ್ಲ ಅಸಮತೆ, ಅಲ್ಲಿರೋ ದುಃಖ, ಸಂಕಟ, ಅಲ್ಲಿರೋ ಕ್ಷೋಭೆ ಎಲ್ಲನೂ ಗೊತ್ತಾಗಕ್ಕೆ ಶುರುವಾದಾಗ ಅದು ಸಂಕಟ.
ಹೌದು.
ಆದರೆ ಈ ಸಂಕಟ ಅನಿವಾರ್ಯ, ಇದನ್ನು ದಾಟಲೇಬೇಕು. ಹೀಗೆ ಒಂಥರ ಈ ಒಳ ಹೊರ ಘರ್ಷಣೆಯಲ್ಲಿ ಕಾವ್ಯ ಹುಟ್ಟುತ್ತೆ.
ನಿಮಗೆ ನೆನಪಿರೋ ಪ್ರಕಾರ ಯಾವ ವಯಸ್ಸಿಂದ ಹುಟ್ಟಿತ್ತು ಅಂತ ಹೇಳ್ಬೋದಾ?
ನಾನು ನನ್ನ ಹೈಸ್ಕೂಲ್ ದಿನಗಳಲ್ಲಿ ಬರೆಯೋಕ್ಕೆ ಶುರು ಮಾಡಿದೆ.
ಹಾಂ ಹಾಂ.
ಏನೋ ಒಂದು ಕವಿತೆಯ ಲಯ, ಲಹರಿ, ಒಂಥರ ಮೈ ಮರೆಯುವಿಕೆ, ತನ್ಮಯಗೊಳ್ಳುವಿಕೆ, ನನ್ನನ್ನೇ ನಾನು ಕಳ್ಕೊಳ್ಳುವ ಒಂದು ಏನೋ ಒಂದು ಸ್ವಭಾವ ನನ್ನಲ್ಲಿತ್ತು.
ಹ್ಮ್ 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 ಹ್ಮ್
ಅಂತರ್ಮುಖಿಯಾಗಿದ್ದೆ ನಾನು, ಅದು ನನ್ನ ಹತ್ರ ಇತ್ತು.
ಹ್ಮ್ ಹ್ಮ್
ಕವಿತೆಗಳನ್ನು ಅಲ್ಲಲ್ಲಿ ಓದ್ತಾ ಇದ್ದೆ. ನನ್ನ ಅಪ್ಪ ಕೆಲವು ಪತ್ರಿಕೆಗಳನ್ನೆಲ್ಲ ತರಿಸ್ತಾ ಇದ್ದರು.
ಹ್ಮ್ ಹ್ಮ್
ಶಾಲೆಯಲ್ಲಿ ಕೂಡ ಏನೋ ಒಂದು ಸಣ್ಣ ಪತ್ರಿಕೆಯ ತುಣುಕು, ಅದರಲ್ಲೊಂದು ಪದ್ಯದ ತುಣುಕು ಕಂಡ್ರೆ ಏನೋ ಒಂದು ವ್ಯಾಮೋಹ ನನಗಾಗಲಿಂದ.
ಹ್ಮ್ ಹ್ಮ್
ಅದನ್ನು ನೋಡುವಾಗ ನಾನು ಈ ಥರ ಬರೀಬೇಕು ಅಂತ ಅನಿಸಿದ್ದುಂಟು. ಆದರೆ ನಾನು ಹೈಸ್ಕೂಲ್ ದಿನಗಳಲ್ಲಿ ಅದನ್ನು ಬರೆಯೋದಕ್ಕೆ ಆರಂಭಿಸಿದೆ. ನನಗಿನ್ನೂ ನೆನಪಿದೆ, ನಾನು ಬರೆದ ಮೊದಲ ಕವಿತೆ ಬೆಳಗಿನ ಕುರಿತು.
ಹ್ಮ್ ಹ್ಮ್ ಹ್ಮ್
ಮುದ ನೀಡುವ ಮುಂಜಾವಿನ ಮೊದಲ ರವಿಕಿರಣ, ಹೀಗೇನೋ ಶುರುವಾಗ್ತಾ ಇತ್ತು ಅದು.
ಹ್ಮ್ ಹ್ಮ್
ನಾನು ಸುಮ್ಮನೆ ನಮ್ಮ ಮನೆ ಹತ್ತಿರ ಇರುವ ಬೆಟ್ಟಕ್ಕೆ ಬೆಳಗು ಸಂಜೆ ಯಾವ ಕಾಲದ ಹಂಗಿಲ್ಲದೆ ಬೆಟ್ಟಗಳಲ್ಲಿ ಹೊಳೆಗಳಲ್ಲಿ ಹೀಗೆ ಸಂಚರಿಸ್ತಾ ಅಲ್ಲಿ ಕಾಲು ಹಾಕಿ ಕೂತು ಕನಸು ಕಾಣ್ತಾ ಇರುವ ಒಂಥರ ಕನಸುಗಾರ್ತಿ ಹುಡುಗಿಯಾಗಿದ್ದೆ.
ಹ್ಮ್ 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 ಹ್ಮ್
ಹಾಗೆ ಅಲ್ಲಿ ಕಂಡ ಕನಸುಗಳಿಗೆ, ಕಲ್ಪನೆಗಳಿಗೆ ಒಂದು ಅಕ್ಷರ ಕೊಡೋದು, ಶಬ್ದಗಳನ್ನು ಜೋಡಿಸೋದು ಒಂದು ಮೋಹಕವಾದ ಆಟ ಆಗ.
ಹ್ಮ್
ಆದ್ದರಿಂದ ನಾನು ತುಂಬ ರಮ್ಯವಾದ ಕವಿತೆಯನ್ನೇ ಆರಂಭದಲ್ಲಿ ಬರೆದೆ. ಅಲ್ಲಿನ ಬೆಟ್ಟ ಸಾಲು, ಅಲ್ಲಿನ ಮಂಜು, ಅಲ್ಲಿ ಸೂರ್ಯ ಮೂಡೋದು, ಆ ಕಾಡಿನ ವಿಹಂಗಮವಾದ ನೋಟ ಗುಡ್ಡದ ಮೇಲೆ ಕೂತಾಗ ನಮ್ಗೆ ದಕ್ಕೋದು, ಅಲ್ಲೇ ಹೊಳೆಯ ಜುಳು ಜುಳು ಕೇಳೋದು, ಇದೆಲ್ಲ ಸೇರಿ ಒಂದು ಕವಿತೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಅದು ಬರೀ ಪ್ರಕೃತಿಯನ್ನು ವರ್ಣಿಸೋ ಥರನೇ ಇತ್ತು.
ಓಕೆ. ಹ್ಮ್ ಹ್ಮ್ ಪ್ರಕೃತಿ ಅಂತ ಹೇಳಿದಾಗ ನೀವು ಹುಟ್ಟಿದ್ದು ಊರು ನೆನಪಾಗುತ್ತೆ. ನೀವು ಹೇಳಿದ್ರಿ ಶಿರಸಿಯ ಕಾಡಿನ ಮಧ್ಯೆ ಇರುವಂತಹ ಒಂಟಿ ಮನೆ, ಅದರ ಹೆಸರು ಕಾಟಿ ಮನೆ ಅಂತ. ಒಂಟಿ ಮನೆ ಅಂದರೆ ಅದು ಲಿಟ್ರಲ್ ಸೆನ್ಸಲ್ಲೂ ಒಂಟಿ ಮನೆನ, ಒಂದೇ ಮನೆ ಇದ್ದಿದ್ದ ಅಂದರೆ?
ಹಾಂ, ಒಂದೇ ಅಲ್ಲಿ ಮಲೆನಾಡಿನ ಮನೆಗಳೇ ಹಾಗೆ ಒಂದೇ ಮನೆ ಇರುತ್ತೆ.
ಹಾಂ ಹಾಂ. ನಿಮ್ಮ ಕಾವ್ಯಕ್ಕೆ ನಿಜವಾದಂಥ ವಿಶೇಷ ಅಥವಾ ವಿಷಯ ಆಗಿದ್ದು ಮೌನನ ಅಥವಾ ಪರಿಸರನ?
ಪರಿಸರ ನಮಗೆ ಮೌನವನ್ನು ಕಲಿಸ್ತದೆ.
ಹ್ಮ್ ಹ್ಮ್
ಅದೊಂದು ಧ್ಯಾನದ ಥರ ನಮ್ಮನ್ನು ಆವರಿಸ್ಕೊಳ್ತಾ ಹೋಗುತ್ತೆ. ನೀವು ಪ್ರಕೃತಿಯಲ್ಲಿ ಇರುವಾಗ ನಿಧಾನವಾಗಿ ನಮ್ಮನ್ನು ಆವರಿಸ್ಕೊಳ್ತಾ ಆವರಿಸ್ಕೊಳ್ತಾ ಅದು ನಮ್ಮನ್ನು ಮತ್ತೆ ಅಂತರ್ಮುಖಗೊಳಿಸ್ತದೆ. ಆ ಶಕ್ತಿ ಪ್ರಕೃತಿಗಿದೆ.
ಹ್ಮ್
ಪ್ರಬಂಧ ನೆನಪಾಗತ್ತೆ, ಸೇತುವೆ ಅನ್ನೋ ಪ್ರಬಂಧ, ಗೊರೂರವ್ರ ಪ್ರಬಂಧ.
ಹ್ಮ್ ಹಾಂ ಹಾಂ.
ಹೊಳೆಯಲ್ಲಿ ಕಾಲು ಚಾಚಿ ತುಂಬ ಹೊತ್ತು ಕೂತಾಗ ನಿಧಾನಕ್ಕೆ ಆ ಹೊಳೆಯ ಜುಳು ಜುಳು ಕೇಳ್ತದೆ, ಅದರ ಲಯ ಕಿವಿ ತುಂಬಿಕೊಳ್ತದೆ. ಹಾಗೆ ಸ್ವಲ್ಪ ಸಮಯ ಹೋದಾಗ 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 ಆ ಶಬ್ದವು ಲಯವಾಗ್ತಾ ಲಯವಾಗ್ತಾ ನೀವು ಬೇರೆ ಅಲ್ಲ, ಆ ಹರಿತಾ ಇರೋ ನೀರು ಬೇರೆ ಅಲ್ಲ ಅನ್ನುವ ಹಾಗೆ ಒಂದು ಧ್ಯಾನ ನಮಗರಿವಿಲ್ಲದೆ ಉಂಟಾಗತ್ತೆ.
ಮಾಯ.
ಹೀಗೆ ನಾನು ಪ್ರಕೃತಿಯ ಸನ್ನಿಧಿಯಲ್ಲಿ ಆ ಮೌನವನ್ನು ನಾನು ತುಂಬ ತುಂಬಿಕೊಂಡಿದ್ದೀನಿ ಮತ್ತು ಮೌನದಲ್ಲಿ ನನಗೆ ಬದುಕಿನ ಹೊಸ ಹೊಳಹುಗಳು ಕಂಡಿವೆ.
ಹ್ಮ್ ಹ್ಮ್ ಓಕೆ.
ಆದ್ದರಿಂದ ಮೌನ ನನಗೆ ತುಂಬ ಇಷ್ಟ ಮತ್ತು ಅದು ನನಗೆ ಸಹಜವಾಗಿ ನನ್ನ ಪರಿಸರದ ಊರಿನ ಕಾರಣದಿಂದ ದಕ್ಕಿದೆ ಕೂಡ.
ಹ್ಮ್ ಹ್ಮ್ ಓಕೆ
ನನ್ನನ್ನು ರೂಪಿಸೋದರಲ್ಲಿ ಈ ಮೌನದ ನೀರವತೆಯ ಪಾಲು ಇದೆ ಅಂತ ನನಗನ್ನಿಸ್ತದೆ.
ಓಕೆ. ಮೌನ, ಪ್ರಕೃತಿ, ಹಸಿರು ಇದೆಲ್ಲ ಕಾವ್ಯಕ್ಕೆ ಪ್ರೇರಣೆ ಆಯಿತು. ಆದರೆ ನಂತರದ ದಿನಗಳಲ್ಲಿ ಬಂದಂತಹ ಸಣ್ಣ ಕಥೆಗಳು, ಅದಕ್ಕೆ ಪ್ರೇರಣೆ ಏನು ಮೇಡಮ್?
ನಾವು ಸಮಾಜ ಜೀವಿಗಳು, ಕುಟುಂಬ ಜೀವಿಗಳು, ಅಥವಾ ಇನ್ನೂ ನಮ್ಮ ವೃತ್ತಿ, ಹೀಗೆ ಒಂದು ದೊಡ್ಡ ಸಮುದಾಯನ ನಾವು ಎದುರುಗೊಳ್ತಾ ಹೋಗಬೇಕಾಗತ್ತೆ ಬೆಳೆದಂತೆ.
ಬರೀ ಮೌನ ಸಾಕಾಗಲ್ಲ, ಆಗ ಮಾತುಗಳು ಜಗತ್ತಿಗೆ ಹೋಗಲೇಬೇಕಾಗತ್ತೆ.
ಹ್ಮ್
ನೂರಾರು ಮಾತು ಆಡೋದಿರುತ್ತೆ, ಪ್ರಶ್ನೆಗಳು ಮೂಡ್ತಾ ಇರ್ತವೆ, ಏನನ್ನೋ ಪ್ರತಿರೋಧಿಸಬೇಕಾಗಿರ್ತದೆ, ನನಗೆ ಉಸಿರು ಕಟ್ತಾ ಇದೆ ಅಂತ ಹೇಳಬೇಕಾಗಿರುತ್ತೆ. ಹೀಗೆ ಜಗತ್ತನ್ನು ಬೇರೆ ಬೇರೆ ನೆಲೆಯಲ್ಲಿ ನೋಡ್ತಾ ಹೋದಾಗೆ ಮಾತು ಬೇಕಾಗತ್ತೆ. ಕಾವ್ಯ ಇದ್ರೂ ಕಾವ್ಯದಾಚೆಗೆ ಕಥೆಗಳ ಮೂಲಕ ಇದನ್ನೆಲ್ಲ ಹೇಳಬೇಕು ಅಂತ ಅನ್ಸೋದಕ್ಕೆ ಶುರುವಾಯಿತು.
ಹ್ಮ್ ಹ್ಮ್
ನನ್ನ ಹೀಗೆ ಸಣ್ಣ ಕತೆಗಳನ್ನು ಬರೆಯೋದಕ್ಕೆ ಶುರು ಮಾಡಿದೆ.
ಹ್ಮ್ ಸಣ್ಣ ಕತೆಗಳು ಯಾವ ವಯಸ್ಸಿಂದ ಶುರು ಮಾಡಿದ್ರಿ ಹೇಳ್ಬೋದಾ?
ಕತೆಗಳು ನನ್ನಲ್ಲಿ ತುಂಬ ಇದ್ವು.
ಹಾಂ ಹಾಂ
ಒಂಥರ ನಾನು ಕತೆನ ನೆರೇಟ್ ಮಾಡೋದು ಇವೆಲ್ಲ ಚಿಕ್ಕಂದಿನಿಂದ ಇತ್ತು.
ಹಾಂ
ಆದರೆ ಈ ಸಣ್ಣ ಕಥೆಯನ್ನು ಒಂದು ಸಾಹಿತ್ಯದ ಫಾರ್ಮ್ ಮಾಡಿಕೊಂಡು ಎಷ್ಟೆಲ್ಲ ಮನಸ್ಸಿನಲ್ಲಿ ಅವ್ಯಕ್ತವಾಗಿ ಮುಚ್ಚಿಟ್ಟ ಒಂದು ನಮ್ಮ ಮನಸ್ಸಿನ ಕುಲುಮೆ ಏನಿದೆಯಲ್ಲ ಅದನ್ನು ಹೊರಗಡೆ ತೋರಿಸ್ಬೋದು, ಬರಿಬೋದು ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ನನ್ನ ಮದುವೆಯ ನಂತರ ನಾನು ಸಣ್ಣ ಕತೆಗಳನ್ನು ಬರೆಯೋದಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಓ
ಅಲ್ಲಿವರೆಗೆ ಕತೆಗಳು ಹಾಗೆ ಇದ್ವು, ಕುದಿತಾ ಇದ್ವು, ಏನೋ ಒಂದು ಆಗಕ್ಕೆ ಅವು ಸಿದ್ಧವಾಗ್ತಾ ಇದ್ವು.
ಹ್ಮ್ ಹ್ಮ್
ಆಮೇಲೆ ನಾನು ನನ್ನ ಒಂದು 23, 24 ವರ್ಷದ ಆಚೆ ಕತೆಗಳನ್ನು ಬರೆಯೋದಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಆ ಕತೆಗಳಲ್ಲಿ ಯಾವ ರೀತಿಯ ಸಾಹಿತ್ಯದ ಪ್ರಕಾರಗಳನ್ನ ತರೋದಕ್ಕೆ ಇಷ್ಟಪಡ್ತೀರಾ?
ನನ್ನ ಕಥಾ ಸಂಕಲನದ ಹೆಸರು ಚೌಕಟ್ಟಿನ ಆಚೆಯವರು ಅಂತ.
ಹ್ಮ್ ಹ್ಮ್
ಸೊ ಅದೇ ಒಂದು ರೂಪಕ. ಅಂದರೆ ನಮ್ಮ ಮನಸ್ಸು ಚೌಕಟ್ಟಿನ ಆಚೆಗೆ ಜಿಗಿಯೋದಕ್ಕೆ ಯಾವಾಗಲೂ ಬಯಸ್ತದೆ, ಹಂಬಲಿಸ್ತಾ ಇರ್ತದೆ.
ಹಂಬಲಿಸ್ತಾ ಇರುತ್ತೆ.
ಒಂದು ಸ್ವಾತಂತ್ರ್ಯದಲ್ಲಿ ಹುಟ್ಟುವ ಒಂದು ಲೈಫ್ ಝೀಲ್ ನಮ್ಗೆ ಬೇಕಾಗಿರ್ತದೆ.
ಹ್ಮ್ ಹ್ಮ್
ನನ್ನ ದೇಹ, ನನ್ನ ಮನಸ್ಸು ಇದು ನಂದೇ, ನನ್ನ ಬದುಕಿನ ನಿರ್ಧಾರಗಳನ್ನು ನಾನೇ ಮಾಡಬೇಕು, ಅಥವಾ ಮುಕ್ತವಾಗಿ ನಾನು ವಿಕಾಸ ಆಗಬೇಕು, ಒಬ್ಬ ಹೆಣ್ಣಾಗಿ, ಒಬ್ಬ ಮನುಷ್ಯಳಾಗಿ ವಿಕಾಸ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೂರಾರು ಚೌಕಟ್ಟನ್ನು ನಮ್ಮ ಸಮಾಜ, ಸಾಮಾಜಿಕ ರಚನೆಗಳು ಒಡ್ತಾ ಇರ್ತವೆ.
ಹ್ಮ್ ಹ್ಮ್
ಆ ಎಲ್ಲ ರಚನೆಗಳನ್ನು ಮೀರಿ ಒಂದು ಅಸೀಮ ಸ್ವಾತಂತ್ರ್ಯದ ಕಡೆಗೆ ಜಿಗಿಯುವ ಒಂದು ಹಂಬಲ ಇದೆಯಲ್ಲ, ಅದು ನನ್ನ ಕತೆಗಳ ವಸ್ತು.
ಹ್ಮ್ ಹ್ಮ್
ಅದಕ್ಕೆ ಚೌಕಟ್ಟಿನಾಚೆಯವರು ಅನ್ನೋದು ಒಂದು ಸಿಂಬಾಲಿಕ್ ಆದ ಹೆಸರು.
ಹ್ಮ್ ಹ್ಮ್ ಹಾಂ
ಅದೇ ಹೆಸರಿನ ಕತೆಯು ಆ ಸಂಕಲನದಲ್ಲಿದೆ. ನಾನು ಮಾತ್ರ ಅಲ್ಲ, ಒಂದು ಇಡೀ ಹೆಣ್ಣು ಲೋಕ ಈ ಒಂದು ಚೌಕಟ್ಟಿನ ಆಚೆಗೆ ತನ್ನನ್ನು ಗುರುತಿಸ್ಕೊಳ್ಳೋದಕ್ಕೆ, ತನ್ನ ನಿಜ ದನಿಯನ್ನು ಕೇಳೋದಕ್ಕೆ, ತನ್ನನ್ನು ತಾನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಹಂಬಲಿಸ್ತಾ ಇರ್ತದೆ.
ಹಾಂ ಹಾಂ ಹೌದು. ಹ್ಮ್ ಹ್ಮ್
ಆದರೆ ಎಲ್ಲರಿಗೂ ಭಾಷೆನೂ ಇರಲ್ಲ, ಧ್ವನಿನೂ ಇರಲ್ಲ, ಅವಕಾಶನೂ ಇರಲ್ಲ. ಆದರೆ ಅದನ್ನು ಈ ಸಾಹಿತ್ಯ ಪ್ರಕಾರದ ಮೂಲಕ ಮಾಡಬಹುದು, ಅದಕ್ಕೊಂದು ಧ್ವನಿ ಕೊಡ್ಬೋದು.
ಹ್ಮ್
ಈ ಮೂಕ ಸೊಲ್ಲುಗಳಿಗೆ, ಎಷ್ಟೋ ಹೆಣ್ಮಕ್ಕಳ ಮೂಕ ಜಗತ್ತಿಗೆ ಒಂದು ಆಕಾರ ಕೊಡ್ಬೋದು ಭಾಷೆ ಮೂಲಕ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಅನೇಕ ಒಂದು 8-10 ಕತೆ ಇದೆ.
ಹ್ಮ್ ಹ್ಮ್
ಅದೆಲ್ಲವೂ ಒಂದು ರೀತಿಯಲ್ಲಿ ನನ್ನ ಪರಿಸರದ ಹೆಣ್ಣು ಜಗತ್ತು, ಅವರ ಮೂಕ ಸಂಕಟಗಳು, ಅವರೊಳಗಿನ ಧೈರ್ಯ, ಇವೆಲ್ಲವನ್ನೂ ಬದುಕನ್ನು ಎದುರಿಸುವ ಧಾರ್ಷ್ಟ್ಯ ಎಲ್ಲವನ್ನೂ ತೋರಿಸ್ತದೆ ಆ ಕತೆಗಳು.
ಓಕೆ. ಹ್ಮ್ ಹ್ಮ್ ಓಕೆ. ಇದಕ್ಕೆ ಪೂರಕವಾಗಿ ನಾನು ಒಂದು ಪ್ರಶ್ನೆ ಕೇಳಬೇಕು.
ಹ್ಞೂ
ಗೀತಾರವರು ಭಾವಜೀವಿನ?
ಹ್ಞೂ ಖಂಡಿತ ಭಾವಜೀವಿ.
ಕತೆ ಅಥವಾ ಕಾವ್ಯಕ್ಕೆ ಭಾವನೆ ಎಷ್ಟು ಮುಖ್ಯ?
ಅಂದರೆ ಒಂದು ವಿಚಾರನ ನಾವು ಹೊರಗಿನಿಂದ ಕಟ್ಟೋದು ಬೇರೆ, ಏನೋ ಥಿಯರಿ ಓದ್ಕೊಂಡು ಅದರಿಂದ ಪ್ರಭಾವಿತರಾಗಿ ಹೊರಗಿನಿಂದ ಕಟ್ಟೋದು ಬೇರೆ, ಅದು ಒಳಗಿನಿಂದ ಹುಟ್ಟೋದು ಬೇರೆ.
ಹ್ಮ್ ಹ್ಮ್. ಹುಟ್ಟೋದು ಬೇರೆ.
ಅಂದರೆ ಹುಟ್ಟುವ ಕವಿತೆ ಹುಟ್ಟುವ ಕತೆ ಬೇರೆ, ಕಟ್ಟಿದ ಕವಿತೆ ಕಟ್ಟುವ ಕತೆ ಬೇರೆ ಅಂತಾರಲ್ಲ, ಹಾಗೆ ವಿಚಾರ ಅನ್ನೋದನ್ನು ಕಟ್ಟುತ್ತೇವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದರೆ ಯಾವುದೇ ಒಬ್ಬ ವಿಚಾರವಾದಿಗೂ, ರ್ಯಾಷನಲ್ಲಾಗಿ ಯೋಚಿಸುವ ಒಬ್ಬ ಮನುಷ್ಯ ಜೀವಿಗೂ ಒಳಗಡೆ ಒಂದು ಭಾವಲೋಕ, ಭಾವಕೋಶ ಇದ್ದೇ ಇರುತ್ತೆ.
ಹ್ಮ್. ಹ್ಮ್.
ಯಾವುದನ್ನು ನಾವು ಭಾವವಾಗಿ ಸ್ಪಂದಿಸದೆ ಸುಮ್ಮನೆ ಹೊರಗಿನಿಂದ ಕಟ್ಟಿದ್ದು ಜಾಸ್ತಿ ದಿನ ನಿಲ್ಲೋದಿಲ್ಲ ಅನಿಸುತ್ತೆ. ಯಾಕಂದರೆ ಬದುಕಿನಲ್ಲಿ ನೂರಾರು ಅನುಭವಕ್ಕೆ ಎದೆ ಒಡ್ಡಿರ್ತೀವಿ, ಒಡ್ಕೊಂಡಿರ್ತೀವಿ ನಮ್ಮನ್ನು.
ಹ್ಮ್.
ಅದನ್ನು ನಾವು ಭಾವನಾತ್ಮಕವಾಗಿ ಅದಕ್ಕೆ ಸ್ಪಂದಿಸ್ತಿರ್ತೀವಿ.
ಸ್ಪಂದಿಸ್ಬೇಕು.
ಆದ್ದರಿಂದ ಆ ನಿಜವಾದ ಸ್ಪಂದನೆಯಿಂದ ಹುಟ್ಟಿದಾಗ ಅದು ನಿಜವಾಗಿ ನಮ್ಮದಾಗಿರ್ತದೆ ಮತ್ತು ಅದರೊಳಗೊಂದು ಫೋರ್ಸ್ ಇರುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲದೇ ಇದ್ದರೆ ಅದೊಂಥರ ಪೇಲವವಾದ ಯಾವುದೋ ಒಂದು ಥಿಯರಿನ ಹೇಳೋಕೆ ಹೊರಟ ಕತೆಯೋ ಕವಿತೆಯೋ ಆಗಿಬಿಡ್ತದೆ. ಆದ್ದರಿಂದ ಭಾವ ವಿಚಾರ ತುಂಬ ಏನು ಬೇರೆ ಅಲ್ಲ ಅದು.
ಹ್ಮ್ ಹ್ಮ್. ನೀವು ಅಂಕಣಗಳು ಹಾಗೂ ವಿಮರ್ಶೆಗಳಲ್ಲೂ ಸಹ ವಿಭಿನ್ನರು ಅನಿಸಿದವರು. ಈ ವಿಮರ್ಶೆಗಳು ಬರಿಬೇಕಾದ್ರೆ ಭಾವಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಸತ್ಯದ ಖಡಕ್ ನುಡಿಬೇಕು ಅಂತ ಅನ್ಸುತ್ತೆ.
ಸತ್ಯ ಅನ್ನೋದು ಸಾಫ್ಟ್ ಇರುತ್ತೋ ಖಡಕ್ ಇರುತ್ತೋ ಗೊತ್ತಿಲ್ಲ ನನಗೆ, ಯಾಕಂದರೆ ಅದು ಅಮೂರ್ತ.
ಹೌದು.
ಆದರೆ ಕೆಲವು ಸಲ ಸತ್ಯವನ್ನು ಬಿಚ್ಚಿ ಹೇಳಬೇಕಾಗತ್ತೆ, ವಾಚ್ಯವಾಗಿ ಹೇಳಬೇಕಾಗತ್ತೆ, ಜೋರು ದನಿಯಲ್ಲೇ ಹೇಳಬೇಕಾಗತ್ತೆ. ಆ್ಯಕ್ಚುಲಿ ನಾನು ಮೆಲುದನಿಯವಳು ಆಗಿದ್ದರೂ ಕೂಡ ಎಲ್ಲ ಸಂದರ್ಭದಲ್ಲಿ ಮೆಲುದನಿ ಒಂದು ರೀತಿಯ ಒರಟಾದ ಸಮಾಜಕ್ಕೆ ಅಥವಾ ರೂಕ್ಷವಾದ ಸ್ಥೂಲವಾದ ಸಮಾಜಕ್ಕೆ ಕೇಳಿಸೋದೇ ಇಲ್ಲ ಅಂದಾಗ ನಾನು ಗಟ್ಟಿಸಿ ಹೇಳಬೇಕಾಗತ್ತೆ. ಅದನ್ನು ಒಂದು ಅಧ್ಯಯನದ ಚೌಕಟ್ಟಿನಲ್ಲಿಟ್ಟು ಇದು ಹೀಗಿದೆ ಅಂತ ಪ್ರೂವ್ ಮಾಡಿ ತೋರಿಸ್ಬೇಕಾಗತ್ತೆ. ಅದಕ್ಕೆ ತರ್ಕ ಬೇಕಾಗತ್ತೆ, ಅಬ್ಸರ್ವೇಷನ್ ಬೇಕಾಗತ್ತೆ, ಅದನ್ನು ಸ್ಥಾಪಿಸುವ ಒಂದು ಭಾಷೆ ಬೇಕಾಗತ್ತೆ.
ಹ್ಮ್ ಹ್ಮ್.
ಆಕ್ರಮಣಕಾರಿ ಭಾಷೆ ಅಂತ ಹೇಳಲ್ಲ, ಆದರೆ ಸ್ವಲ್ಪ ಅಥೆಂಟಿಕ್ಕಾಗಿ ಗಟ್ಟಿಯಾಗಿ ಹೇಳುವ ಒಂದು ತರ್ಕದ ವಿಮರ್ಶೆಯ ಭಾಷೆ ಬೇಕಾಗತ್ತೆ.
ಹ್ಮ್. ಹ್ಮ್.
ಒಳದನಿ ಮೆಲುದನಿ ನಿಧಾನವಾಗಿ ಸಮಾಜಮುಖಿಯಾಗಿ ನಾವು ಬೆಳೀತಾ ಹೋದಾಗ ಅದು ಒಂದು ಸಾಮಾಜಿಕ ಪರಿಭಾಷೆ ಆಗಬೇಕಾಗತ್ತೆ. ಯಾಕಂದರೆ ನನ್ನ ಧ್ವನಿಯನ್ನು ಮಾತ್ರ ಬಿಂಬಿಸೋದು ಸಾಹಿತ್ಯ ಅಲ್ಲ. ನಾನು ಎಷ್ಟೋ ಸಲ ಒಂದು ಹೆಣ್ಣು ಸಮುದಾಯದ ದನಿ ಆಗಬೇಕಾಗತ್ತೆ, ವಿಚಾರದ ಒಂದು ಪರಂಪರೆಯ ಕೊಂಡಿ ಆಗಬೇಕಾಗತ್ತೆ.
ಹ್ಮ್ ಹ್ಮ್.
ನಾನು ಅಲ್ಲಿ ನಾನು ಮಾತ್ರ ಆಗಿರೋದಿಲ್ಲ, ನಾನು ಅನ್ನೋದು ಸಾರ್ವತ್ರಿಕಗೊಳ್ಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ನನ್ನ ಭಾಷೆ ಅಭಿವ್ಯಕ್ತಿ ಬದಲಾಗಬೇಕಾಗತ್ತೆ.
ಹ್ಮ್.
ಆದ್ದರಿಂದ ನಾನು ನನ್ನ ವಿಮರ್ಶೆ ಅಂಕಣಗಳಲ್ಲಿ ಅಂಥ ಕೆಲಸನೂ ಮಾಡಿದ್ದೀನಿ.
ಹ್ಮ್ ಹ್ಮ್. ಹಾಗಾದರೆ ಈ ಗಟ್ಟಿ ಭಾಷೆ ಮತ್ತು ದೃಢ ನಿರ್ಧಾರಗಳು, ನಿಮ್ಮ ಸಂಶೋಧನಾ ಪ್ರಬಂಧದ್ದು ಟೈಟಲ್ ಇದೆ ಸ್ತ್ರೀವಾದಿ ಚಿಂತನೆಗಳು ಅಂತ, ಅದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ?
ತುಂಬ ಜನ ಕೇಳ್ತಾರೆ, ಒಬ್ಬ ಕವಿಯಾದ ನೀವು, ಒಬ್ಬ ಸಾಫ್ಟ್ ಹಾರ್ಟೆಡ್ ಆದ ನೀವು ಸ್ತ್ರೀವಾದಿ ಚಿಂತನೆಯ ಹೇಗೆ ಅದನ್ನು ಮಾಡೋದಕ್ಕೆ ಸಾಧ್ಯ ಅಂತ.
ಹೌದು, ಹ್ಮ್
ಆ್ಯಕ್ಚುಲಿ ಸ್ತ್ರೀವಾದ ಅನ್ನೋದು ನನ್ನಲ್ಲಿ ಹುಟ್ಕೊಂಡಿದ್ದು ಯಾವುದೋ ಪಶ್ಚಿಮದ ವಾದ ಆಗಿಯೋ ಪುಸ್ತಕದ ಸಿದ್ಧಾಂತವಾಗಿಯೋ ಅಲ್ಲ.
ಹ್ಮ್ ಹ್ಮ್
ಹಾಗೆ ನೋಡಿದ್ರೆ ನಾವೆಲ್ಲ ಸ್ತ್ರೀವಾದಿಗಳೇ. ನನ್ನ ಅಭಿಪ್ರಾಯನ ನಾನು ಹೇಳಲೇಬೇಕು ಅಂತ ನಾವು ಯಾವಾಗ ಹುಡುಕಾಡೋಕ್ಕೆ ಶುರು ಮಾಡ್ತೀವೋ ಆಗಲೇ ನಮ್ಮೊಳಗೊಂದು ಸ್ತ್ರೀವಾದ ಶುರುವಾಗಿರ್ತದೆ.
ಖಂಡಿತ.
ನನ್ನ ಹಕ್ಕುಗಳು, ಅದೇ ನಾನು ಮೊದಲು ಹೇಳಿದ್ನಲ್ಲ, ನಾನು ಅಟ್ಲೀಸ್ಟ್ ನನ್ನ ದೇಹ, ನನ್ನ ಮನಸ್ಸು, ನನ್ನ ಕನಸು, ನನ್ನ ಆಲೋಚನೆ ಅದು ನನ್ನದೇ ಆಗಿದೆ ಅಂತ ನಾನು ಯಾವಾಗ ಹೇಳೋಕ್ಕೆ ಶುರು ಮಾಡ್ತೀನೋ ಅದನ್ನು ಯಾರೂ ಪ್ರಭಾವಿಸಬಾರ್ದು, ಕಟ್ಟಬಾರ್ದು, ಅದನ್ನು ನಿರ್ದೇಶಿಸಬಾರ್ದು ಅಂತ ಹೇಳೋಕ್ಕೆ ಶುರು ಮಾಡ್ತೀನೋ ಆಗಲೇ ನಾನು ಸ್ತ್ರೀವಾದಿ ಆಗಿರ್ತೇನೆ.
ಹ್ಮ್ ಹ್ಮ್
ಸ್ತ್ರೀವಾದ ಅನ್ನೋದು ಎಲ್ಲ ಮಾನವೀಯತಾವಾದದಿಂದ ಬೇರೆ ಅಲ್ಲ. ಆದರೆ ಅದನ್ನು ನಾನು ಒಂದು ಅಧ್ಯಯನದ ಶಿಸ್ತು ಆಗಬೇಕು ಅಂತ ಬಯಸಿದೆ. ನಾನು MA ಓದ್ತಾ ಇರುವಾಗ ವಿಜಯ ದಬ್ಬೆ, BN Sumitrabai, Shrimati ಅವರ ಪುಸ್ತಕಗಳು, R.
ಹ್ಮ್
Indira ಅವರ ಪುಸ್ತಕಗಳು, ಹೀಗೆಲ್ಲ ಓದ್ತಾ ಓದ್ತಾ, ಅನುವಾದದ ಮೂಲಕನೂ ಓದ್ತಾ, ಈ ಸ್ತ್ರೀವಾದ ಅನ್ನೋದು ನಮ್ಮ ಮನಸ್ಸಿನಲ್ಲಿರುವ ಕಚ್ಚಾ ಆದ ಭಾವನೆಗಳನ್ನು ಒಂದು ಅಧ್ಯಯನದ ಶಿಸ್ತಿನಲ್ಲಿ, ಒಂದು ತಾತ್ವಿಕ ಸ್ವರೂಪದಲ್ಲಿ ಕಟ್ಟಿ ಹಿಡಿತಾ ನಮ್ಮ ಅನೇಕ ಅವ್ಯಕ್ತವಾದ ಪ್ರಶ್ನೆಗಳಿಗೆ, ನಮ್ಮ ಗೊಂದಲಗಳಿಗೆ ಅದೊಂದು ಸರಿಯಾದ ಉತ್ತರ ಕೊಡ್ತದೆ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಭಾವುಕವಾಗಿ ಯೋಚಿಸೋದು ಒಂದು ರೀತಿ ಆದರೆ, ಅದನ್ನು ನಾವು ರಾಜಕೀಯವಾಗಿ ಕೂಡ ಕೇಳಬೇಕಾದದ್ದು.
ಹ್ಮ್
ಅದಕ್ಕೊಂದು ರಾಜಕೀಯ ಧ್ವನಿನೂ ಬೇಕಾಗತ್ತೆ. ಯಾಕಂದರೆ ನಾನು ಇದ್ದೇನೆ ಅಂತ ಮೆಲ್ಲಗೆ ಹೇಳಿದ್ರೆ ಗೊತ್ತಾಗಲ್ಲ. ಆಗ ನಾನು ಇದ್ದೇನೆ, ನನ್ನ ಧ್ವನಿಯನ್ನು ಕೇಳಿಸ್ಕೊಳ್ಬೇಕು ಅಂತ ಗಟ್ಟಿಯಾಗಿ ಹೇಳಬೇಕಾಗತ್ತೆ.
ಹ್ಮ್ ಬೇಂದ್ರೆ ಸಾಹಿತ್ಯ ನಿಮಗೆ ಒಂದಷ್ಟು ಪ್ರಭಾವ ಬೀರಿತು, ಮತ್ತೊಂದು ಸಂಶೋಧನಾ ವಿಷಯವಾಗಿ ತಗೊಂಡ್ರಿ.
ಅಂದರೆ ನನ್ನೊಳಗೆ, ನನ್ನ ಮೌನದೊಳಗೆ, ನನ್ನೊಳಗೆ ನಾನು ಇಳಿದು ಅನ್ವೇಷಣೆ ಮಾಡುವ ನನ್ನ ಸ್ವಭಾವ ಬಾಲ್ಯದಿಂದಲೋ ನನ್ನ ಪರಿಸರದಿಂದಲೋ ಅದು ಯಾವತ್ತೂ ಇದೆ, ಒಂದು ಸ್ಥಾಯಿಯಾಗಿ ಇದೆ.
ಹ್ಮ್ ಹ್ಮ್
ಅದು ಇವತ್ತು ನನ್ನೊಳಗಿದೆ, ಮುಂದೂ ಉಳ್ಕೊಂಡಿರುತ್ತೆ. ಆ ಹುಡುಕಾಟ ಬೇರೆ ಅಲ್ಲ, ಅಧ್ಯಾತ್ಮದ ಹುಡುಕಾಟ ಬೇರೆ ಅಲ್ಲ. ಒಂದು ಸಣ್ಣ ಸ್ಪಿರಿಚುವಲ್ ಒಂದು ಹುಡುಕಾಟ ನನ್ನೊಳಗೆ ಯಾವಾಗಲೂ ಇತ್ತು. ಅದಕ್ಕೆ ತುಂಬ ಇಂಬು ಕೊಟ್ಟವರು ಬೇಂದ್ರೆ. ನನಗೆ ನನ್ನ ಗುರು ಕಲಬುರ್ಗಿಯವರು, MM ಕಲಬುರ್ಗಿಯವರು.
ಹ್ಮ್ ಹ್ಮ್
ಬೇಂದ್ರೆಯ ಕಡೆಗೆ ಬೆರಳು ತೋರಿಸಿ, ನೀನು ಇದನ್ನು ಮಾಡ್ಬೋದು, ಬೇಂದ್ರೆಯನ್ನು ನೀನು ಅರ್ಥ ಮಾಡ್ಕೋಬೋದು, ಅದೇನೋ ಒಂದು ಆ ಸ್ಪಿರಿಚುವಲ್ ಆದ ಒಂದು ತೊಳಲಾಟನೋ ಹುಡುಕಾಟನೋ ನಿನ್ನಲ್ಲೂ ಇದೆ ಅಂತ ಹೇಳಿದಾಗ ನಾನು ಬೇಂದ್ರೆಯನ್ನು ಒಂದು ದೊಡ್ಡ ಕಗ್ಗಾಡನ್ನೋ, ಸಮುದ್ರವನ್ನೋ, ಆಕಾಶವನ್ನೋ ಏನು ಹೇಳಬೇಕು ಗೊತ್ತಿಲ್ಲ, ಅದರೊಳಗೆ ಒಂಥರ ನಾನು ಪ್ರವೇಶ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ನಾನೊಂದು ಸಣ್ಣ ಕಣ, ಆದರೂ ಏನೋ ಒಂದು ಸಾಹಸ ಅದ್ರ ಅವ್ರಿಗೆ ಹೋಗಬೇಕು ಅಂತ ಪ್ರವೇಶ ಮಾಡಿದೆ.
ಹ್ಮ್ ಹ್ಮ್
ಹಾಗೆ ಬೇಂದ್ರೆ ನನ್ನನ್ನು ಆವರಿಸ್ಕೊಳ್ತಾ ಹೋದರು. ನಾನು ಅಂದರೆ ಯಾರು, ನಾನು ಏನು, ನನ್ನ ಅಸ್ತಿತ್ವದ ಅರ್ಥ ಏನು, ನನಗೂ ಈ ವಿಶ್ವಕ್ಕೂ ಈ ಬೃಹತ್ ವಿಶ್ವಕ್ಕೂ ಏನು ಸಂಬಂಧ, ಇದನ್ನೆಲ್ಲ ಯೋಚನೆ ಮಾಡೋದು ಇದು ವಿಜ್ಞಾನವೂ ಹೌದು, ತತ್ವಜ್ಞಾನವೂ ಹೌದು, ಕಾವ್ಯವೂ ಹೌದು. ನನಗೆ ಸೈನ್ಸ್ ಕೂಡ ನನ್ನನ್ನು ಯಾವಾಗಲೂ ಚಕಿತಗೊಳಿಸುತ್ತೆ. ಅದರಲ್ಲೂ ಭೌತವಿಜ್ಞಾನ ನನ್ನನ್ನು ತುಂಬ ಚಕಿತಗೊಳಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಜಗತ್ತಿನ ರಹಸ್ಯ, ಈ ಸಂಬಂಧಗಳ ವಿನ್ಯಾಸ ಹೇಗಾಗಿದೆ, ಈ ಬಂಧ, ಈ ಜಗತ್ತು ಅನ್ನೋದೇ ನೂರಾರು ವಿಷಯಗಳ ಒಂದು ಹೆಣಿಗೆ ಅಲ್ವಾ, ಅದು ಹೇಗಾಗಿದೆ, ಈ ಥರದ ಒಂದು ಕುತೂಹಲ.
ಹ್ಮ್ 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 ಹೌದು.
ಅದು ತತ್ವಜ್ಞಾನದ ಹುಡುಕಾಟನೂ ಹೌದು,
ಹ್ಮ್
ವಿಜ್ಞಾನದ ಹುಡುಕಾಟನೂ ಹೌದು, ಕಾವ್ಯದ್ದು ಹೌದು. ಬೇಂದ್ರೆ ಕಾವ್ಯದಲ್ಲಿ ಇದೆಲ್ಲ ಇದೆ, ವಿಜ್ಞಾನ, ತತ್ವಜ್ಞಾನ, ಕಾವ್ಯ, ಅನುಭವ ಎಲ್ಲ ಬೆರೆತ ಒಂದು ಒಂದು ದೊಡ್ಡ ಬೆರಗು ಅದು.
ಓಕೆ. ಹ್ಮ್ ಹ್ಮ್ ಬೇಂದ್ರೆ ಅವರ ಯಾವುದಾದ್ರೂ ಕವಿತೆಯ ಸಾಲುಗಳನ್ನ ನೆನಪಿಸ್ಕೊಳ್ಬಹುದಾ?
ನಾನು ನಾನು ಅನ್ನೋದು ಒಂದು ಕಣವೂ ಹೌದು, ಇಡೀ ಜಗತ್ತಿನ ಒಂದು ಭಾಗವೂ ಹೌದು. ಅಂದರೆ ಈ ನಾನು ಅನ್ನೋದು ಸಪ್ರೇಟ್ ಆದ ಅಸ್ತಿತ್ವನೂ ಹೌದು, ಈ ಇಡೀ ಸಮಗ್ರತೆಯ ಒಂದು ಭಾಗವೂ ಹೌದು.
ಹ್ಮ್ ಹ್ಮ್
ಅದನ್ನು ಅವರು ಹೀಗೆ ಹೇಳ್ತಾರೆ: ವಿಶ್ವಮಾತೆಯ ಗರ್ಭ ಕಮಲಜಾತ ಪರಾಗ ಪರಮಾಣು ಕೀರ್ತಿ ನಾನು, ಭೂಮಿ ತಾಯಿಯ ಹಿಡಿಮಣ್ಣ ಗುಡಿಕಟ್ಟಿ ನಿಂತಂಥ ಮೂರ್ತಿ ನಾನು, ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು, Kannada ದ ತಾಯಿ ತಾವರೆಯ ಪರಿಮಳವುಂಡು ಬೀರುತಿಹ ಗಾಳಿ ನಾನು. ಹೀಗೆ ಹೇಳ್ತಾ ನನ್ನನ್ನು ವಿಶ್ವದ ಒಂದು ಭಾಗ, ಭೂಮಿಯ ಒಂದು ಕಣ, ಭಾರತದ ಒಂದು ಬೆಳಕು, Kannada ವನ್ನು ಪಸರಿಸುವ ಒಂದು ಗಾಳಿ.
ಎಂತಹ ಪರಿಕಲ್ಪನೆ ಮೇಡಮ್,
ಅಂದರೆ ಇಲ್ಲೆಲ್ಲ ಕಡೆ ನನ್ನ ಅಸ್ತಿತ್ವ ಇದೆ. ಕೊನೆಗೆ ನಾನು ಯಾರು ಅಂದರೆ ಅಂಬಿಕಾ ತನಯ ದತ್ತ, ನಾನು ಅಂಬಿಕೆಯ ಮಗ.
ಎಂತಹ ಮಾತು. ನಿಮ್ಮ ಯಾವುದಾದ್ರೂ ಮತ್ತೊಂದು ಕವಿತೆ ನಮಗಾಗಿ ಹೇಳಬೇಕು ದಯವಿಟ್ಟು.
ಭವದ ಸ್ಪ್ರಿಂಗಿನ ಮೇಲೆ ಮಹಾಕತ್ತಲ ಕೋಣೆಯಲ್ಲಿ ಬಿದಿರ ಅಂಡೆಯ ಒಳಗೆ ಮಣ್ಣು ಮೆತ್ತಿ ಬಿಚ್ಚಿಟ್ಟ ಬೀಜ, ಮಣ್ಣು ಮೆತ್ತಿ ಬಚ್ಚಿಟ್ಟ ಬೀಜ ಉದ್ಭವಿಸಿ ಮಳೆಗಾಲದ ಹಸಿ ನೆಲದಿ ಪುತ ಪುತನೆ ಚಿಗಿತೇಳುವ ಸೃಷ್ಟಿ ವಿಸ್ಮಯಕ್ಕೆ ಶರಣು. ಬಿರುಬಿಸಿಲಿಗೆ ಬಿಗಿದ ಭೂಮಿ ಮಳೆಮಾಯೆಗೆ ಹದಗೊಂಡು ಹಿಗ್ಗಿ ಹುಚ್ಚೆದ್ದು ಹಸಿರುಕ್ಕಿ ಅವಳ ತೊಡೆಯ ಹಸಿ ಹಾಲು ತುಂಬಿದ ಮೊಲೆಗಳ ಬಿರುಸು ಎಲ್ಲೆಂದರಲ್ಲಿ ಜೀವ ಚಿಲ್ಲೆಂದು ಒಸರಿ ಜಗವೆಲ್ಲ ಹಸಿಯಾಗುವ ಹವಣು. ಕತ್ತಲುಂಟು ಪರಮಾಣುವಿನ ಹೊಟ್ಟೆಯೊಳಗು, ಕಂಪಿಸುವ ಉನ್ಮಾದದಲೆಗಳನ್ನು ಕಾಣಲಾರೆವು ಬರಿಗಣ್ಣಲ್ಲಿ ನಾವು, ಕೇಳಲಾರೆವು ಛಂದಸ್ಸಿಗೆ ನಿಲುಕದ ಸ್ವರ ಸಂಚಾರಗಳನ್ನು.
ಎಚ್ಚರದಿ ನಿದ್ದೆಗೆಟ್ಟು ಕೂತು ಮಹಾಜ್ಞಾನದ ಬತ್ತಿ ಹೊಸೆದು ಕಾದದ್ದೇ ಬಂತು ಕಣ್ಣಿಗೆಣ್ಣೆ ಹಾಕಿ. ಬರಲಿಲ್ಲ ಅವಳು. ಯಂತ್ರ ಮಂತ್ರ ತಂತ್ರಗಳಲ್ಲಿ ಬಂಧಿಸಲು ಸೋತು ಶರಣಾಗಿ ಸಿದ್ಧ ಸಾಧಕರೇ ಕಣ್ಣ ನರೆ ಮುಚ್ಚಿದಾಗ ಉನ್ಮನಿಯಲಿ ಚಕ್ಕನೆ ಎದ್ದು ಬಂದಳು ತಾಯಿ. ಎಚ್ಚರ ತಪ್ಪಿದಾಗಲೇ ಸೃಷ್ಟಿ. ಕಾಲಿಟ್ಟು ಭವದ ಸ್ಪ್ರಿಂಗಿನ ಮೇಲೆ ನಭದ ಅನಂತಕ್ಕೆ ಜಿಗಿಯುವ ಅವಳ ಒಂದು ಕಾಲು ಕಾಲದಾಚೆ, ಇನ್ನೊಂದು ಈ ಮಣ್ಣಿನೆದೆಯಲ್ಲಿ. ಉಧೋ ಉಧೋ ತಾಯೇ ನಿನ್ನ ಚಿಗುರು ಪಾದಕ್ಕೆ. ಇದು ಪ್ರಾಣಪಕ್ಷಿಯ ರೆಕ್ಕೆ ಅಂತ ನನ್ನ ಇತ್ತೀಚೆಗೆ ಬಿಡುಗಡೆಯಾದ ಸಂಕಲನ. ಹಾಗೆ ನೋಡಿದರೆ ಮೂರನೆಯ ಸಂಕಲನ, ಇತ್ತೀಚಿನ ಸಂಕಲನ. ಈ ಪ್ರಾಣ ಪಕ್ಷಿ ನಮ್ಮ ಪ್ರಾಣ ಚೈತನ್ಯದ ಸಂಕೇತ, ಒಳಗಿರುವ ಲೈಫ್ ಝೀಲ್ ಅಂತ ಹೇಳ್ತೀವಲ್ಲ ಅದರ ಸಂಕೇತ. ಅದಕ್ಕೆ ರೆಕ್ಕೆ ಬೇಕು, ಅದು ಹಾರಬೇಕು. ಸುತ್ತಲಿನ ದಿಗ್ಬಂಧನಗಳು ಏನೇ ಇರಲಿ ಅದನ್ನೆಲ್ಲ ಭೇದಿಸಿ ನಭಕ್ಕೆ ಹಾರುವ ಒಂದು ಚೈತನ್ಯ ಹೆಣ್ಣಿಗಿದ್ದೇ ಇದೆ. ಏನೇ ತಡೆಗೋಡೆಗಳಿರಲಿ ಆ ಚೈತನ್ಯವನ್ನು ಯಾರೂ ಕಸಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ನಿಯಂತ್ರಿಸಬಹುದಾದರೆ ನಮ್ಮೊಳಗನ್ನು ಕಸಿದುಕೊಳ್ಳೋದಕ್ಕೆ, ಹೊಸಕು ಹಾಕೋದಕ್ಕೆ ಸಾಧ್ಯ ಇಲ್ಲ. ಆ ಒಂದು ಚೈತನ್ಯದ ಸಂಕೇತ ಅದು. ಅದು ಕನಸಿನ ಸಂಕೇತ, ಪ್ರೇಮದ ಸಂಕೇತ.
ಗೀತಾರವರು ಮೌನದಲ್ಲೇ ಮಾತನ್ನು ಹುಡುಕೋರು. ಗೀತಾರವರು ಭಾವಜೀವಿಗಳು. ಆದರೆ ಗೀತಾರವರು ಹಸನ್ಮುಖಿನೂ ಹೌದು. ನಿಮ್ಮ ಮುಖದಲ್ಲಿ ಇವಾಗ ನಾವು ಒಂದು ಸಣ್ಣ ನಗುವನ್ನು ತರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮಗಾಗಿ ಒಂದಿಷ್ಟು ಪ್ರಶ್ನೆಗಳು ಕೇಳ್ತಾ ಹೋಗ್ತೀನಿ. ರ್ಯಾಪಿಡ್ ಫೈರ್ ಅಲ್ವಾ, ರ್ಯಾಪಿಡಾಗಿ ಉತ್ತರ ಕೊಡ್ತಾ ಹೋಗ್ತೀರಾ. ಗೀತಾರವರಿಗೆ ಇಂಥ ಒಂದು ಸ್ವೀಟ್ ಡಿಶ್ ಅಥವಾ ಸಿಹಿ ಖಾದ್ಯದ ಮೇಲೆ ಕವಿತೆ ಬರೀಬೇಕು ಅಂದರೆ ತಕ್ಷಣ ಹೊಳೆಯುವಂಥ ಖಾದ್ಯ ಯಾವುದು?
ಮೈಸೂರು ಪಾಕ್.
ಗೀತಾರವರ ಫೇವ್ರೆಟ್ ಡ್ರೆಸ್?
ಸೀರೆ.
ಗೀತಾರವರ ಫೇವ್ರೆಟ್ ಕವಿ?
ಬೇಂದ್ರೆ, ಅಫ್ಕೋರ್ಸ್.
ಗೀತಾರವರಿಗೆ ತಕ್ಷಣ ಹೊಳೆಯುವಂಥ ಸಿನಿಮಾ ಗೀತೆ?
ನಗುವ ನಯನ ಮಧುರ ಮೌನ.
ಗೀತಾರವರು ಕರ್ನಾಟಕದ ಯಾವುದಾದ್ರೂ ಒಂದು ಜಾಗದಲ್ಲಿ ಕೂತ್ಕೊಂಡು ತಕ್ಷಣ ಕವಿತೆ ಬರೀಬೇಕು ಅಂತಂದರೆ ಯಾವ ಜಾಗವನ್ನು ಹುಡುಕ್ತೀರಾ?
ಅದು ನನ್ನ ಕಾಟಿ ಮನೆಯಲ್ಲೇ, ಯಾಕಂದರೆ ಅದರಂಥ ಸ್ವರ್ಗ ಇನ್ನೆಲ್ಲೂ ಇಲ್ಲ ನನಗೆ.
ಗೀತಾರವರಿಗೆ ತಮ್ಮ ಇದ್ದಾರೆ. ಬಾಲ್ಯದಲ್ಲಿ ತಮ್ಮನ ಜೊತೆ ಜಗಳ ಆಡ್ತಾ ಇದ್ರಿ, ಗೆದ್ದವ್ರು ಯಾರು?
ನನ್ನ ತಮ್ಮ ಭಾಳ ಸೈಲೆಂಟ್ ಇದ್ದ, ಅವ್ನು ನನಗಿಂತ ಸೈಲೆಂಟ್ ಇದ್ದ, ನಾನೇ ಗೆಲ್ತಿದ್ದೆ ಅನಿಸುತ್ತೆ.
ಗೀತಾರವರಿಗೆ ಕಥೆನ ಕಾವ್ಯನ ಯಾವುದಿಷ್ಟ?
ಇದು ಎರಡು ಮಕ್ಕಳಲ್ಲಿ ಯಾರಿಷ್ಟ ಕೇಳ್ದಂಗೆ ಆಗತ್ತೆ, ಎರಡೂ ಇಷ್ಟ. ಒಂದೊಂದಕ್ಕೆ ಒಂದೊಂದು ಸಾಧ್ಯತೆ ಇದೆ, ಆದರೆ ಸ್ವಲ್ಪ ಸೆಳೆತ ಕಾವ್ಯ.
ಗೀತಾರವರು ಇಷ್ಟು ಸುಂದರವಾಗಿದ್ದಾರೆ ಹೇಗೆ?
<laughs> ನನ್ನ ಮತ್ತೆ ನನ್ನ ಪ್ರಕೃತಿನೇ, ನನ್ನ ಹುಟ್ಟೂರೆ.
ಹುಟ್ಟೂರು ಅಂತ ಹೇಳ್ತಿದ್ದೀರಾ, ಬಾಲ್ಯ ತುಂಟಾಟದ ದಿನಗಳು ಯಾವ್ದಾದ್ರು ನೆನಪಾಗುತ್ತಾ?
ಮಾವಿನ ಹಣ್ಣು, ಕಾಟು ಮಾವಿನ ಹಣ್ಣು ನೀವು ಕೇಳಿರ್ಬೋದು.
ಹ್ಮ್ ಹ್ಮ್. ಹಾಂ, ಹೌದು.
ಅದು ಹುಳಿ ಸಿಹಿ ಎರಡೂ ಮಿಶ್ರವಾದ ವಿಶೇಷ ರುಚಿ ಇರುತ್ತೆ. ಮಾರ್ಕೆಟಲ್ಲಿ ಸಿಗೋ ಯಾವ ಹಣ್ಣಿಗೂ ಆ ರುಚಿ ಇರೋದಿಲ್ಲ. ಮಾವಿನ ಸೀಸನ್ನಲ್ಲಿ ಮಾವಿನ ಹಣ್ಣು ಬೀಳುತ್ತೆ, ನ್ಯಾಚುರಲ್ಲಾಗಿ ಬೀಳುತ್ತೆ.
ಹ್ಮ್ ಹ್ಮ್.
ಅದನ್ನು ಹೆಕ್ಕಿಕೊಳ್ಳೋದಕ್ಕೆ ತುಂಬ ಕಾಂಪಿಟೇಷನ್ ಇರ್ತಾಯಿತ್ತು. ತುಂಬ ಆ ಕಾಂಪಿಟೇಷನ್ನಲ್ಲಿ ನಾನು ಹುಡುಗರ ಜೊತೆಗೆ ಕೂಡ ಕಾದಾಡೋದಕ್ಕೆ ರೆಡಿ ಇದ್ದೆ.
ಹಾಂ ಹಾಂ.
ಗಂಡು ಹುಡುಗರು ಹೆಣ್ಣು ಹುಡುಗರು ಅನ್ನೋ ಭೇದ ಇಲ್ಲದ ದಿನಗಳು.
ಹ್ಮ್ ಹ್ಮ್.
ನಾನು ಗಂಡು ಮಕ್ಕಳ ಜೊತೆಗೆ ಒಂದು ದೊಡ್ಡ ಫೈಟಿಂಗ್ ಆಡಿ ನಾನು ಆ ಮಾವಿನಕಾಯನ್ನು ಗಿಟ್ಟಿಸ್ಕೊಂಡಿದ್ದೆ.
ಓಕೆ.
ನಾನು ಹೀಗೆ ಹೋರಾಡಬಲ್ಲೆ ಅನ್ನೋದು ಆವಾಗ ಗೊತ್ತಾಯಿತು. ಅದು ಒಂದು ಈಗ ತಮಾಷೆಯಾಗಿ ಕಾಣುತ್ತೆ, ಮಾವಿನ ಹಣ್ಣಿಗಾಗಿ ಮಾಡಿದ ಹೊಡೆದಾಟ.
ಹ್ಮ್ ಹ್ಮ್. ಓಕೆ. ವರ್ಕ್ ಲೈಫ್ ಬ್ಯಾಲೆನ್ಸ್, ನೀವು ಬರಹಗಾರ್ತಿ, ನೀವು ಪ್ರಾಧ್ಯಾಪಕರು, ನೀವು ಮಡದಿ, ನೀವು ತಾಯಿ, ಹೇಗೆ ನಿಭಾಯಿಸ್ತೀರಾ ಎಲ್ಲ ಜವಾಬ್ದಾರಿಗಳನ್ನ?
ಇದು ಕಷ್ಟನೇ. ಅಂದರೆ ನಾನು ಎಲ್ಲ ಕಡೆ ಹಂಚಿ ಹೋಗಿರುವಾಗ ಮತ್ತೆ ಇಡಿಯಾಗಿ ನನ್ನನ್ನು ಜೋಡಿಸ್ಕೊಳ್ಳೋದು ಹೇಗೆ ಅನ್ನೋದು ಸವಾಲಿರುತ್ತೆ.
ಹ್ಮ್ ಹ್ಮ್
ಎಲ್ಲಿ ನಾನು ಪರಿಪೂರ್ಣವಾಗಿ ಅಭಿವ್ಯಕ್ತವಾಗ್ತೀನಿ, ತಾಯಿಯಾಗೋ, ಹೆಂಡತಿಯಾಗೋ, ಬರಹಗಾರ್ತಿಯಾಗೋ, ಪ್ರಾಧ್ಯಾಪಕಿಯಾಗೋ. ಒಂದೊಂದು ಸಲ ಇದು ಒತ್ತಡ ಆಗುತ್ತೆ, ಇದರಲ್ಲಿ ನಾನು ಚೂರಾಗ್ತಿದ್ದೀನಿ ಅನ್ನೋ ಸಂಕಟನೂ ಇರುತ್ತೆ. ಆದರೆ ಒಳಗೆ ಯಾವುದೋ ಒಂದು ಶಕ್ತಿ ಮತ್ತೆ ನಮ್ಮನ್ನು ಮತ್ತೆ ಮತ್ತೆ ಜೋಡಿಸ್ಕೊಂಡು ಎದ್ದು ನಿಲ್ಲೋ ಹಾಗೆ ಮಾಡ್ತದೆ.
ಹ್ಮ್ ಹ್ಮ್
ಒಂದು ನನ್ನ ವೃತ್ತಿ ಪ್ರವೃತ್ತಿ ಸ್ವಲ್ಪ ಒಂದೇ ಆಗಿರೋದ್ರಿಂದ, ನಾನು Kannada ಸಾಹಿತ್ಯವನ್ನು ಬೋಧಿಸುವ ಪ್ರಾಧ್ಯಾಪಕಿ, ಆದ್ದರಿಂದ ಸಾಹಿತ್ಯದ ಅನೇಕ ಒಲವುಗಳು ನನಗೆ ನಾನು ಪಾಠ ಮಾಡುವಾಗಲೋ, ವಿದ್ಯಾರ್ಥಿಗಳ ಜೊತೆ ಚರ್ಚೆ ಮಾಡುವಾಗಲೋ, ಅವ್ರಿಗೆ ಗೈಡ್ ಮಾಡುವಾಗಲೋ ಸಿಗ್ತಾ ಇರುತ್ತೆ.
ಹ್ಮ್ ಹ್ಮ್
ಆ ಬರಹಕ್ಕೂ ಕೂಡ ನನ್ನ ವೃತ್ತಿಯಲ್ಲಿ ಸ್ಪೇಸ್ ಇದೆ.
ಹ್ಮ್. ಓಕೆ.
ಆದ್ದರಿಂದ ಅವೆರಡು ಬ್ಯಾಲೆನ್ಸ್ ಆಗುತ್ತೆ.
ಇವತ್ತಿನ ಯುವಜನತೆ ನಾಗಾಲೋಟದ ಪ್ರಪಂಚದಲ್ಲಿ ಆಧುನಿಕತೆ ಹೆಸರಲ್ಲಿ ಸಾಹಿತ್ಯನ ಮರ್ತೋಗ್ತಾ ಇದ್ದಾರೆ, ಓದೋ ಅಭ್ಯಾಸ ಕಡಿಮೆ ಆಗ್ತಾ ಇದೆ, ಅಥವಾ Kannada ದ ಮೇಲಿನ ಅಭಿಮಾನನೂ ಕಡಿಮೆ ಆಗ್ತಾ ಇದೆ. ಇಂಥವರಿಗೆ ಯಾವ ಕಿವಿ ಮಾತು ಹೇಳ್ತೀರಾ?
ಆದ್ಯತೆಗಳು ತುಂಬ ಇರುವ ಈ ಜಗತ್ತಿನಲ್ಲಿ ಅವರಿಗೆ ಬೇರೆ ಬೇರೆ ಚಾಯ್ಸ್ ಇರುವಾಗ ನೀವು ಸಾಹಿತ್ಯವನ್ನು ಓದಿ ಅಂತ ಹೇಳೋದು ಭಾಳ ಉಪದೇಶ ಆಗಿಬಿಡ್ತದ ಗೊತ್ತಿಲ್ಲ. ಆದರೆ ನಾನಂತೂ ಆ ಸಾಹಿತ್ಯದ ಒಂದು ಕೊಂಡಿ ಆಗಿರೋದ್ರಿಂದ ಸಾಹಿತ್ಯ ಅನ್ನೋದು ಬರೀ ಪ್ಯಾಷನ್ ಅಲ್ಲ, ಅದರಿಂದ ನಮ್ಮ ಇಡೀ ವ್ಯಕ್ತಿತ್ವವೇ ಪರಿವರ್ತನೆಯಾಗುವ, ಇಡೀ ವ್ಯಕ್ತಿತ್ವಕ್ಕೆ ಒಂದು ಬೇರೆ ದಿಕ್ಕು ಸಿಗುವ ಒಂದು ಅವಕಾಶ ಅದರಲ್ಲಿ ಇದೆ.
ಹ್ಮ್
ಅಂದರೆ ಸಾಹಿತ್ಯವನ್ನು ಓದಿಕೊಂಡ ನಾವು ಬೇರೆಯೇ ಆಗಿ ಸಂವೇದಿಸ್ತಾ ಇರ್ತೀವಿ ಜಗತ್ತನ್ನು. ತುಂಬ ತಾಳ್ಮೆಯಿಂದ ಸಾವಧಾನದಿಂದ ನೋಡುವ ಒಂದು ಕಣ್ಣೋಟ ಸಿಗುತ್ತೆ, ಒಂದು ಸರಿಯಾದ ರಾಜಕೀಯ ನಿಲುವು ನಮಗೆ ಅದು ಸಿಗತ್ತೆ. ಆದ್ದರಿಂದ ನಾವು ಸಾಹಿತ್ಯವನ್ನು ಓದಬೇಕು. ಅದು ನಮಗೆ ಒಂದು ಮತ್ತೆ ಆ ನಿಧಾನ ಲಯದಲ್ಲಿ ಬದುಕನ್ನು ಅರ್ಥ ಮಾಡಿಕೊಳ್ಳುವ ಒಂದು ದೃಢತೆಯನ್ನು ಕೊಡ್ತದೆ.
ಹ್ಮ್ ಹ್ಮ್
ಬರೀ ನಾವು ಅನ್ನೋ ಸ್ವಾರ್ಥ ಹೋಗಿ ನಾವು ಒಂದು ಇಡೀ ಸಮುದಾಯ ಆಗಿ ಬದುಕಬೇಕು ಅನ್ನುವ ಒಂದು ಸಾಮಾಜಿಕ ನೈತಿಕತೆಯೂ ನಮ್ಮೊಳಗೆ ಸದಾಕಾಲ ಇರಬೇಕು ಅಂತಾದರೆ ನಾವು ಸಾಹಿತ್ಯವನ್ನು ಓದಬೇಕು, ಮುಂದುವರಿಸಬೇಕು, ಆ ಕೊಂಡಿ ಕಳಚಬಾರ್ದು ಅನ್ನೋದು ನಾನು ವಿದ್ಯಾರ್ಥಿಗಳಿಗೂ ಹೇಳೋದು ಮತ್ತು ಯಾವುದೇ ಯುವಜನರಿಗೆ ಹಂಚ್ಕೊಳ್ಳೋಕೆ ಬಯಸೋದು.
ಹ್ಮ್ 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 ಹ್ಮ್. ಓಕೆ, ಅದ್ಭುತವಾದ ಮಾತುಗಳು ಮೇಡಮ್. ನಮ್ಮನ್ನು ಕಟ್ಕೊಳ್ಳೋದು ಅಂತ ಹೇಳಿದ್ರಿ. ನಮ್ಮನ್ನು ನಾವು ಕಟ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ಹುಡುಕೊಳ್ಳೋದಕ್ಕೆ ಸಾಹಿತ್ಯ ನಿಜಕ್ಕೂ ಅವಶ್ಯಕ. Kannada ಸಾಹಿತ್ಯ ಲೋಕದಲ್ಲಿ ಇಷ್ಟೊತ್ತು ವಿಹರಿಸಿದ್ವಿ ಡಾಕ್ಟರ್ ಗೀತಾ ವಸಂತ್ರವರ ಜೊತೆ. ಸಾಹಿತ್ಯದ ಕುರಿತು, ಸಾಹಿತ್ಯ ಮಾತ್ರ ಅಲ್ಲ, ಸಾಹಿತ್ಯದ ಜೊತೆಗೆ ಬೆಸೆದುಕೊಂಡಿರುವಂತಹ ಭಾವನೆಗಳ ಕುರಿತು, ಸಾಹಿತ್ಯದಲ್ಲಿ ಬೇಕಾಗಿರುವಂತಹ ವಿಶೇಷ ವಿಷಯ ಮತ್ತು ವಸ್ತುಗಳ ಕುರಿತು ಬಹಳ ಚರ್ಚೆ ಮಾಡಿದ್ವಿ. ಅದ್ಭುತವಾಗಿತ್ತು ಮ್ಯಾಮ್ ನಿಮ್ಮ ಜೊತೆಗಿನ ಮಾತುಕತೆ. ನಿಮ್ಮ ಮಾತು ಮೌನ, ಸರಳತೆಯ ಸ್ವರದವರು, ಸಜ್ಜನಿಕೆಯ ವರದವರು ನೀವು. ನಿಮ್ಮ ಜೊತೆ ಮಾತಾಡಿದ್ದು ಬಹಳ ಖುಷಿಯಾಯಿತು. ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಕಾರ್ಯಕ್ರಮವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೇವೆ. ಆದಷ್ಟು ಬೇಗ ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.